Hi guys, welcome back to our YouTube channel. ನಾನಿವತ್ತು ಈವ್ನಿಂಗಿಂದ ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಏನು ಲಾಗ್ ಇಲ್ಲ, ಇದು ಸುಮ್ಮನೆ ಹಂಗೆ ರ್ಯಾಂಡಮ್ ಲಾಗ್ ಆಗಿರುತ್ತೆ. ಏನಪ್ಪ ಅಂದರೆ ಇವತ್ತು ನಮ್ಮದು ವೆಡ್ಡಿಂಗ್ anniversary ಕೂಡ ವೆಡ್ಡಿಂಗ್ anniversary ಕೂಡ ನಾವೇನು ಸೆಲೆಬ್ರೇಟ್ ಮಾಡ್ಕೊಂಡಿಲ್ಲ. ಯಾಕಂದರೆ ಇವತ್ತು ನನ್ನ ಹಸ್ಬೆಂಡ್ಗೆ ರಜಾ ಕೂಡ ಇಲ್ಲ. ಅವರಿಗೆ ರಜಾ ಹಾಕ್ಲಿಕ್ಕಾಗಲ್ಲ. ಸಂಡೇ ಅಥವಾ ಸ್ಯಾಟರ್ಡೇ ಎಲ್ಲಾದರೂ ಹೊರಗಡೆ ಹೋಗೋಣ, ಇವಾಗ ಬೇಡ ಅಂತ ಹೇಳಿದ್ರು. ನನಗೂ ಕೂಡ ಏನೂ ಮನಸ್ಸಿರಲಿಲ್ಲ. ಅವ್ರಿಗೆ ಕೆಲಸ ಇದ್ದಾಗ ರಜಾ ಹಾಕಿ ಮಾಡ್ಕೊಳ್ಳೋವಂಥದ್ದು ಏನು ಬೇಡ, ಪರವಾಗಿಲ್ಲ, ನೆಕ್ಸ್ಟ್ ಟೈಮ್ ಯಾವಾಗಾದರೂ ಹೊರಗಡೆ ಹೋದರೆ ಆಯಿತು ಅಂದ್ಬಿಟ್ಟು ನಾವೇನು ಸೆಲೆಬ್ರೇಷನ್ ಮಾಡ್ಕೊತಾ ಇಲ್ಲ. ನಾನು ಈವ್ನಿಂಗ್ ಇವಾಗ ಫ್ರೆಶಪ್ ಆಗಿ ಬಂದಿದ್ದೀನಿ. ಇವಾಗ ಪೂಜೆ ಮಾಡಿಬಿಟ್ಟು ಹಾಗೆ ಇವತ್ತೊಂದು ಮದುವೆ ಕೂಡ ಇದೆ. ನಂಗೆ ಗೊತ್ತಿರೋ ಅಕ್ಕಂದು ಒಬ್ರದ್ದು ಮದುವೆ ಕೂಡ ಇದೆ. ಅಲ್ಲಿ ನಮ್ಮ ಅಣ್ಣ, ಅತ್ತಿಗೆ ಮತ್ತು ನಾನು ಓದ್ತಾ ಇದ್ದ ಸ್ಕೂಲು ಹುಡುಗ ಅಣ್ಣಂದಿರು ಎಲ್ಲರೂ ಬರ್ತಾರೆ. ಅವ್ರಿಗೆಲ್ಲರದ್ದು ಕೂಡ ನಿಮ್ಮ ಅವರೆಲ್ಲರನ್ನೂ ಕೂಡ ನಿಮಗೆ ಪರಿಚಯ ಮಾಡಿಕೊಡ್ತೀನಿ. ಅವ್ರದ್ದು ಕೂಡ ಲಾಗ್ ಇದೆ, ದಚ್ಚು ಡಿ ಎಸ್ ಲಾಗ್ ಅಂತನೋ ಮೇ ಬಿ ನೇಮ್ ಇದೆ ಟೈಟಲ್ಲು. ಅವ್ರದ್ದು ಕೂಡ ಲಾಗ್ ಇದೆ, ಅವ್ರನ್ನೂ ಕೂಡ ನಾನು ನಿಮಗೆಲ್ಲ ತೋರಿಸ್ತೀನಿ. ಅದನ್ನು ಕೂಡ ಕ್ಯಾಪ್ಚರ್ ಮಾಡೋಣ. ಹಂಗೆ ಈವ್ನಿಂಗಿಂದ ಲಾಗ್ ಸ್ಟಾರ್ಟ್ ಮಾಡೋಣ, ರ್ಯಾಂಡಮ್ ಲಾಗಾಗಿ ಅಂದ್ಬಿಟ್ಟು ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ನಾನು ಇವಾಗ ವೀಡಿಯೋನ. ಓಕೆ ಗೈಸ್, ಇವಾಗ ಫ್ರೆಶಪ್ ಆಗಿ ಬಂದಿದ್ದೀನಿ. ಇವಾಗ ಸಿಂಪಲಾಗಿ ಹಂಗೆ ಮನೇಲಿ ಪೂಜೆ ಮಾಡಿಬಿಟ್ಟು ನಮ್ಮ ಮನೆಯವರು ನನ್ನ ಹಸ್ಬೆಂಡ್ ಬರೋ ಅಷ್ಟರಲ್ಲಿ ರೆಡಿ ಆಗಬೇಕು. ನಾವು ನಮ್ಮ ಆಟೋದಲ್ಲೇ ಹೋಗ್ಬಿಟ್ಟು ಬರೋಣ, ಪಾಪುನ ಮನೇಲೇ ಬಿಟ್ಟು ನಾನು ಮತ್ತು ಅಕ್ಕ ಹಸ್ಬೆಂಡ್ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ ಗೈಸ್ ಹೆಂಗಾಗುತ್ತೆ ಏನು ಅಂತ ಗೊತ್ತಿಲ್ಲ. ಓಕೆ ಗೈಸ್, ಬನ್ನಿ. ಇವಾಗ ಏನು ಸಿಂಪಲಾಗಿ ಒಂದು ಕೇಕ್ ಕಟ್ ಮಾಡಿಸ್ತಾನೆ ಅಂತ ಒಂದು ಥಿಂಕ್ ಇದೆ ಅಂದ್ಕೊಂಡಿದ್ದೀನಿ, ಗೊತ್ತಿಲ್ಲ ನನಗೂ ಕೂಡ. ಕೇಕ್ ಕಟ್ ಮಾಡಿಸ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ನೋಡೋಣ ಗೈಸ್, ಅಕಸ್ಮಾತ್ ಏನಾದರೂ ಕೇಕ್ ಕಟ್ಟಿಂಗ್ ಇತ್ತು ಅಂದರೆ ಅದನ್ನು ಕೂಡ ಕ್ಯಾಪ್ಚರ್ ಮಾಡಿ ನಾನು ವೀಡಿಯೋ ಅಪ್ಲೋಡ್ ಮಾಡಿರ್ತೀನಿ. ಓಕೆ ಗೈಸ್, ಇವಾಗ ಬನ್ನಿ ಪೂಜೆ ಮಾಡಿಬಿಟ್ಟು ಹೊರಡ್ಬೇಕಾದ್ರೆ ಸಿಗ್ತೀನಿ. ನನ್ನ ಮಗಳನ್ನ ಇಲ್ಲೇ ಬಿಟ್ಬಿಟ್ಟು ಹೋಗೋಣ ಅಂದ್ಕೊಂಡಿದ್ದೀನಿ. ಅವಳಿಲ್ಲಿ ಆಟ ಆಡ್ತಾ ಗೈಸ್. ಮನೆ ಒಳಗಡೆನೇ ಇರಲ್ಲ, ಯಾವಾಗಲೂ ಈಚೆ ಈಚೆ ಈಚೆ. ಮೇನ್ ರೋಡ್ ಆಗಿರೋದ್ರಿಂದ ಇಲ್ಲಿ ವೆಹಿಕಲ್ಸ್ ಜಾಸ್ತಿ ಓಡಾಡ್ತಾ ಇರುತ್ತೆ. ಆದರೂ ಕೂಡ ಈಚೆ ಬಂದು ವೆಹಿಕಲ್ಸ್ ಬಂದರೆ ಅವಳಿಗೆ ಗೊತ್ತಿದೆ ಹೋಗಲ್ಲ, ಭಯ ಇದೆ. ಇಲ್ಲೇ ಆರಾಮಾಗಿ ಈಚೆನೇ ಕುತ್ಕೊಂಡು ಆಟ ಆಡ್ತಾ ಇರ್ತಾರೆ, ಮನೆ ಒಳಗಡೆನೇ ಬರಲ್ಲ. ಬಾ ಮಗ್ನೆ ಒಳಗಡೆ ಬಾ. ಓಕೆ ಗೈಸ್, ಬನ್ನಿ ಇವಾಗ ಪೂಜೆ ಮಾಡಿಬಿಟ್ಟು ಫ್ರೈ ರೆಡಿ ಆಗೋಣ. ಇನ್ನೂ ಯೋಚನೆ ಮಾಡ್ತಾ ಇದ್ದೀನಿ, ಸ್ಯಾರಿ ಹಾಕ್ಕೊಳ್ಳೋದಾ ಏನು ಡ್ರೆಸ್ ಹಾಕ್ಕೊಳ್ಳೋದಾ ಏನು ಅಂತ ಗೊತ್ತಿಲ್ಲ, ನೋಡೋಣ. ಇವಾಗ ನಾಳೆ ಗುರುವಾರ ಆಗಿರೋದ್ರಿಂದ ರಾಯರು ಪೂಜೆ ಮಾಡಬೇಕು. ಇವಾಗ ನಾಳೆ ನೀಟಾಗಿ ಮಾಡೋಣ. ಇವತ್ತು ಮಾಡ್ತೀನಿ, ಬಟ್ ನಾಳೆ ಹೂವು ಎಲ್ಲ ಬೇರೆದು ಹಾಕಿ ಚೆನ್ನಾಗಿರೋದು ಮಾಡೋಣ. ಇವತ್ತು ಹಂಗೆ ಸಿಂಪಲಾಗೆ ದೀಪ ಹಚ್ಚೋಣ ಅಂತ ಅಂದ್ಕೊಂಡು, ವೆಡ್ಡಿಂಗ್ anniversary ಆಗಿರೋದ್ರಿಂದ ಹಾಗೆ ದೀಪ ಹಚ್ಚೋಣ ಅಂದ್ಬಿಟ್ಟು ದೇವ್ರ ಮನೆಗೆ ಬಂದಿದ್ದೀನಿ ಫ್ರೆಶಪ್ ಆಗಿಬಿಟ್ಟು. ಓಕೆ ಗೈಸ್, ನಾನು ಇವಾಗ ನೆಕ್ಸ್ಟು ದೀಪ ಹಚ್ಬಿಟ್ಟು ರೆಡಿ ಆಗಬೇಕಾದ್ರೆ ಸಿಗ್ತೀನಿ.
ಲಿಪ್ಸ್ಟಿಕ್ ಬಳೆ ಹಾಕೊಂಡಿದ್ಯಾ?
ಗಾಯ್ಸ್, ನಾನು ಅಲ್ಲಿ ಹೋಗ್ಬಿಟ್ಟು ಅವ್ರನ್ನೂ ಕೂಡ ತೋರಿಸ್ತೀನಿ. ಅವ್ರದ್ದು ಕೂಡ ಲಾಗ್ ಇದೆ, ಅವರು ಲಾಗ್ ಸ್ಟಾರ್ಟ್ ಮಾಡಿರ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಮೇ ಬಿ ಅವ್ರನ್ನೂ ಕೂಡ ತೋರಿಸ್ತೀನಿ, ಯಾರು ಏನು ಅಂತ ನೀವು ನೋಡ್ಬೋದು. ನನ್ನ ಕ್ಲಾಸ್ಮೇಟ್ ಫ್ರೆಂಡ್ಸ್ ಯಾರಾದರೂ ಕೂಡ ಬಂದಿದ್ದರೆ ಅವ್ರನ್ನೂ ಕೂಡ ತೋರಿಸ್ತೀನಿ ಗೈಸ್. ಗೈಸ್, ಇವಾಗ ಹೊರಡ್ತಾ ಇದೀವಿ. ಅಲ್ಲಿ ಹೋಗ್ಬಿಟ್ಟು ಯಾರ್ಯಾರು ಬಂದಿದ್ದಾರೆ ಅಂತ ತೋರಿಸ್ತೀನಿ. ಇವಾಗ ಹೊರಡ್ತಾ ಇದೀವಿ. ನನ್ನ ಔಟ್ಫಿಟ್
ನೋಡಿ, ನಾನು ಈ ಥರ ಸಿಂಪಲ್ಲಾಗಿ ಈ ಡ್ರೆಸ್ ವೇರ್ ಮಾಡಿದ್ದೆ. ಈ ಡ್ರೆಸ್ ನೇಮ್ ಬಂದು ಜರಾರಿ ಡ್ರೆಸ್ ಅಂತಾರೆ. ಈ ಥರ ಸಿಂಪಲ್ಲಾಗಿ ವೇರ್ ಮಾಡಿದ್ದೆ. ನಾನು ಹೇಳಿರ್ಲಿಲ್ವಾ ಕೇಕ್ ತಂದು ಕಟ್ ಮಾಡಿಸ್ಬಿಟ್ರು ಅಂತ ನಾನು ಗೆಸ್ ಮಾಡಿದ್ದೆ. ಅದೇ ಥರ ನನ್ನ ಹಸ್ಬೆಂಡ್ ಕೇಕ್ ತಂದಿದ್ದರು. ಕೇಕ್ ಕಟ್ ಮಾಡಿಬಿಟ್ಟು ಮದುವೆಗೆ ಹೊರಡೋಣ ಅಂದ್ಬಿಟ್ಟು ಹಂಗೆ ಕೇಕ್ ಕಟ್ ಮಾಡ್ತಾಯಿದ್ವಿ. ಪಾಪುನ ಮನೇಲೇ ಬಿಟ್ಟು ಹೋಗ್ತೀವಿ. ಇವಾಗ ಕೇಕ್ ಕಟ್ ಮಾಡಾದ್ಮೇಲೆ ಮದುವೆಗೆ ಹೊರಡ್ತೀವಿ. ನನ್ನ ಮಗಳು ನೋಡಿ, ನಾನು ಕೇಕ್ ತಿನ್ನಿಸ್ತಿದ್ದೆ ಹೆಂಗೆ ನಗ್ತಾಯಿದ್ಲು. ನಾವಿವಾಗ ಮದುವೆಗೆ ಹೋಗ್ತಾ ಇರೋದು ನೋಡಿ. ಇವರು ಅಕ್ಕ ಪುಷ್ಪ ಅಂತ ಇವ್ರ ನೇಮ್ ಬಂದು. ಇವರು ಮಾಮೂಲಿ ನಮ್ಮ ಅಕ್ಕ ನೋಡಿದ್ದೀರಾ. ಮತ್ತು ನನ್ನ ಹಸ್ಬೆಂಡು, ನನ್ನ ಹಸ್ಬೆಂಡ್ ಫ್ರೆಂಡ್ ಅಪ್ಪಿ ಅಣ್ಣ. ಇವ್ರನ್ನ ಹೋದ್ಸಲಿ ಬೆಟ್ಟಕ್ಕೆ ಹೋಗಿದ್ದಾಗ ನೋಡಿದ್ದೀರಾ ಅನ್ಕೊತೀನಿ ಇವ್ರನ್ನೆಲ್ಲ. ಇಷ್ಟು ಜನ ಹೋಗ್ತಾ ಇದ್ದೀವಿ, ನಮ್ಮ ಆಟೋದಲ್ಲೇ ಹೋಗ್ತಾ ಇದ್ದೀವಿ. ಅಲ್ಲಿ ಹೋಗ್ಬಿಟ್ಟು ನಾನು ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ಮದುವೆ ಬಂದಿರೋದು ಇಲ್ಲೇ ಕನಕಪುರದಲ್ಲೇ. ಚೌಟ್ರಿ ನೇಮೆಲ್ಲ ಮರ್ತೋಗಿದೆ. ಅಲ್ಲಿ ಕನಕಪುರದಲ್ಲೇ ಆಟೋದಲ್ಲೇ ಹೋಗ್ತಾ ಇದ್ದೀವಿ. ಕನಕಪುರದಲ್ಲಿ ಹಬ್ಬನೂ ಕೂಡ ಇತ್ತು, ಸೊ ಅದಕ್ಕೆ ಈ ಥರ ಲೈಟಿಂಗ್ಸ್ ಎಲ್ಲ ಬಿಟ್ಟಿದ್ದಾರೆ. ಇನ್ನೇನು ಆಲ್ಮೋಸ್ಟ್ ಚೌಟ್ರಿ ಹತ್ರ ಬಂದ್ವಿ ನಾವು.
ಹಾಯ್ ಮದನ.
ನೋಡಿ ಗಾಯ್ಸ್, ನಾನು ಇವ್ರ ಮದುವೆಗೆ ಬಂದಿರೋದು. ಮತ್ತು ಇವರೆಲ್ಲರೂ ಕೂಡ ಬಂದಿದ್ದರು, ನನ್ನ ಹಸ್ಬೆಂಡು ಮತ್ತು ಇವ್ರು ನಾರ್ಮಲಿ ಗೊತ್ತಲ್ಲ ಸಾಗರಣ್ಣ ನಿಮಗೆ, ನಮ್ಮ ಭಾವ ಇವರೆಲ್ಲ ಬಂದಿದ್ದರು. ಹಾಗೆ ಆ್ಯಡ್ ಮಾಡ್ತಾಯಿದ್ರು. ಅವ್ರದ್ದೊಂದು ವೀಡಿಯೋ ಕ್ಯಾಪ್ಚರ್ ಮಾಡಿಕೊಂಡೆ. ನೆಕ್ಸ್ಟ್ ಇವರೇ ದಚ್ಚು ಅಂದರೆ ದಚ್ಚು ಡಿ ಎಸ್ ಅಂತ ಹೇಳಿದ್ನಲ್ಲ ನಾನು, ಇವರೇ.
ಬೆಚ್ಚು, ಹಾಯ್ ಮಾಡು.
Hi guys.
ಏನಾದರೂ ಹೇಳು ನಮ್ಮ ಚಾನಲ್ಗೆ.
ಏನಮ್ಮ?
ಏನಾದರೂ ಹೇಳು ನನ್ನ ಚಾನಲ್ಗೆ.
ಏನು ಹೇಳಿ? ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಹಾಂ. ಸಪೋರ್ಟ್ ಮಾಡಿ.
ಇವರೇ ಗೈಸ್ ನಮ್ಮ ಅಣ್ಣ ಅದಕ್ಕೆ ಅಂತ ಹೇಳಿದ್ನಲ್ಲ, ಇವ್ರದ್ದು ಚಾನಲ್ ಇದೆ, ಇವ್ರಿಗೂ ಕೂಡ ಸಪೋರ್ಟ್ ಮಾಡಿ. ನಾನು ಅವ್ರ ಚಾನಲ್ನ ಕೆಳಗಡೆ ಮೆನ್ಷನ್ ಮಾಡಿರ್ತೀನಿ, ನೀವು ಒಂದ್ಸಲಿ ಇವ್ರು ನೋಡ್ಬೋದು. ಟ್ಯಾಗ್ ಮಾಡಿರ್ತೀನಿ ಅವ್ರ ಚಾನಲ್ ನೇಮ್ನ.
ಅವ್ರ
ಚಾನಲ್ನು ಕೂಡ ಒಂದ್ಸಲಿ ನೋಡಿ ಮತ್ತು ಅವ್ರ ಚಾನಲ್ಗೂ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಗೈಸ್. ಓಕೆ, ಲಾಸ್ಟಲ್ಲಿ ಅವರು ಕೇಕ್ ಎಲ್ಲ ಕಟ್ ಮಾಡಿಸಿದ್ರು. ಇವರೆಲ್ಲರೂ ಬಂದಿದ್ದರು. ಇವರೆಲ್ಲ ನನಗಿಂತ ದೊಡ್ಡವರು, ಸೀನಿಯರ್ಸು, ಈ ಅಣ್ಣಂದಿರೆಲ್ಲ. ಇವ್ರನ್ನೆಲ್ಲ ಹಂಗೆ ಮಾತಾಡಿಸ್ಕೊಂಡು ಕೇಕೆಲ್ಲ ಕಟ್ ಮಾಡಿಸಿದ್ರು ಇವರು.
ಅದಾದಮೇಲೆ ನಾನು ನೆಕ್ಸ್ಟು ಎಲ್ಲ ಮುಗಿಸ್ಕೊಂಡು, ಪಾಪು ಮನೇಲಿದ್ಲಲ್ವ, ಸೊ ಅದಕ್ಕೆ ಹೊರಡೋಣ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ಊಟ ಮಾಡಿಕೊಂಡು ಊಟ ಮಾಡ್ಕೊಂಡು ಮನೆಗೆ ಹೊರಡೋದೆ ನಾನು. ಸೊ ಕೆಲವು ಜನನ ವೀಡಿಯೋ ಮುಂದೆ ಬರ್ಲಿಕ್ಕೆ ಇಷ್ಟ ಇರೋರನ್ನ ಮಾತ್ರ ತೋರಿಸಿದ್ದೀನಿ. ಇನ್ನೂ ಕೆಲವು ಜನಕ್ಕೆ ಬರೋಕ್ಕೆ ಇಷ್ಟ ಇತ್ತು ಏನೋ ನನಗೆ ಗೊತ್ತಿರಲಿಲ್ಲ ಗೈಸ್. ನಾನು ಯಾರನ್ನೂ ಕೂಡ ವೀಡಿಯೋದಲ್ಲಿ ತೋರಿಸ್ಲಿಕ್ಕೆ ಆಗಲಿಲ್ಲ. ನಂಗೆ ಸ್ವಲ್ಪ ಫಸ್ಟ್ ಟೈಮ್ ವೀಡಿಯೋ ಮಾಡ್ತಿರೋದ್ರಿಂದ ಅವ್ರ ಮುಂದೆ ಸ್ವಲ್ಪ ಶೈ ಆಯಿತು. ಹಾಗೆ ಇದೇ ಥರ ಗ್ರೂಪ್ ವೀಡಿಯೋದಲ್ಲೇ ತೋರಿಸ್ಬಿಡೋಣ ಅಂತ ಹೇಳ್ಬಿಟ್ಟು ಇದರಲ್ಲೇ ಎಲ್ಲರನ್ನೂ ತೋರಿಸ್ ಅದಕ್ಕೆ ಇದರಲ್ಲೇ ಎಲ್ಲರನ್ನೂ ವೀಡಿಯೋ ಕ್ಯಾಪ್ಚರ್ ಮಾಡಿದ್ದೀನಿ. ಇವಾಗ ನೆಕ್ಸ್ಟ್ ಊಟ ಮಾಡಿಕೊಂಡು, ಊಟಕ್ಕೆ ನಾರ್ಮಲಿ ಸ್ವೀಟು ಏನೇನೋ ಮಾಡಿಸಿದ್ರು, ಎಲ್ಲ ಮುಗಿಸ್ಕೊಂಡು ಮನೆಗೆ ಹೊರಟೆ ನಾನು.
ಗಾಯ್ಸ್, ನೆನ್ನೆ ನಾನು ಬಂದು ವೀಡಿಯೋನ ಎಂಡ್ ಮಾಡಲೇ ಇಲ್ಲ. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ಗುರುವಾರ. ರಾಯರು ಪೂಜೆ ಮಾಡಿದೆ. ಇವಾಗ ಎದ್ದು ಫ್ರೆಶಪ್ ಆಗಿ ಇವತ್ತು ನಾನು ವೀಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ರಾತ್ರಿ ಬಂದಿದ್ದು ಲೇಟ್ ಆಯಿತು ರಾತ್ರಿ ಬಂದಿದ್ದು ಲೇಟ್ ಆಯಿತು, ವೀಡಿಯೋ ಎಂಡ್ ಮಾಡಲಿಕ್ಕಾಗಲಿಲ್ಲ. ಅದಕ್ಕೆ ಇವಾಗ ವೀಡಿಯೋ ಎಂಡ್ ಮಾಡ್ತಾಯಿದ್ದೀನಿ ನಾನು. ಓಕೆ ಗೈಸ್, ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇದೊಂದು ಚಿಕ್ಕ ವಿಡಿಯೋ ಆಗಿದೆ ಆಗಿರುತ್ತೆ. ಈ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ತಪ್ಪದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಗೈಸ್. ಓಕೆ ಗೈಸ್, ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇವತ್ತು ಗುರುವಾರ ಆಗಿರೋದ್ರಿಂದ ರಾಯರು ಪೂಜೆ ಮಾಡಿದ್ದೀನಿ ನೋಡಿ, ಈ ಥರ ನೋಡಿ ಗೈಸ್.